Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸುವರ್ಣ ಗೆಡ್ಡೆನ ಬಳಸ್ಕೊಂಡು ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನೋಡಿ, ಇದು ಸುವರ್ಣ ಗೆಡ್ಡೆ ನಮಗೆ ಯಾರೋ ಕೊಟ್ಟಿದ್ದರು. ಈ ಸುವರ್ಣ ಗೆಡ್ಡೆನ ನಮಗೆ ಅವರು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಅರ್ಧದಷ್ಟು. ಮಣ್ಣು ಜಾಸ್ತಿ ಇರುತ್ತಲ್ವ, ಇದು ಭೂಮಿ ಒಳಗಡೆ ಬಿಡೋದ್ರಿಂದ ಮಣ್ಣು ಜಾಸ್ತಿ ಇರೋದ್ರಿಂದ ಅವರು ತೊಳಿಬೇಕಾದ್ರೆ ಎಷ್ಟಾಗುತ್ತೋ ಅಷ್ಟು ಮೇಲ್ಗಡೆ ಇರುವಂತಹ ಸಿಪ್ಪೆ ಎಲ್ಲ ಎರ್ಕೊಂಡ್ಬಿಟ್ಟಿದ್ದಾರೆ. ಅದು ಏನು ಕಪ್ಪು ಕಪ್ಪಗಿರುತ್ತೆ, ಅದನ್ನು ನಾನು ನೀಟಾಗಿ ಎರ್ಕೊತಾ ಇದ್ದೀನಿ. ಇದು ಸ್ವಲ್ಪ ನಮಗೆ ಕೈ ಕಡ್ತಾ ಬರುತ್ತೆ ಅಂತ ಹೇಳ್ತಾರೆ ಎರಿಬೇಕಾದ್ರೆ. ಆಲ್ಮೋಸ್ಟ್ ಅವರು ಎರೆದ್ಬಿಟ್ಟಿದ್ರಲ್ವ ಚೆನ್ನಾಗಿ, ಹಾಗಾಗಿ ನನಗೇನು ಅನ್ನಿಸ್ಲಿಲ್ಲ. ಪೂರ್ತಿ ಏನು ಕಪ್ಪುಗೆಲ್ಲ ಮೇಲ್ಗಡೆ ಇರುತ್ತೆ ಅದನ್ನೆಲ್ಲ ನೀಟಾಗಿ ನಾನು ತೆಗೆದ್ಬಿಟ್ಟು ನೋಡಿ, ನೀಟಾಗಿ ಈ ರೀತಿ ತೆಗಿಬೇಕು. ಈ ರೀತಿ ತೆಗೆದಾದ್ಮೇಲೆ ನಾನಿಲ್ಲಿ ಇದನ್ನು ಪೀಸಸ್ಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಇದು ಒಂದು ರೀತಿ ಆಲೂಗೆಡ್ಡೆ ಥರ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ, ಜಾಸ್ತಿ ಟೈಮ್ ಹಿಡಿಯಲ್ಲ. ನಾನಿಲ್ಲಿ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊತಾ ಇದ್ದೀನಿ ಸಾಂಬಾರಿಗೆ ಹಾಕ್ತಿರೋದ್ರಿಂದ. ನೀವು ಸ್ವಲ್ಪ ದಪ್ಪಗೆ ಕೂಡ ಮಾಡಿಕೊಂಡು ಪೀಸ್ನ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಮಾಡಿಕೊಂಡು ತೊಗೋಬೋದು. ಇದು ಬಂದು ಪಿಂಕ್ ಕಲರಲ್ಲಿರುತ್ತೆ. ಇದು ಸುವರ್ಣಗೆಡ್ಡೆ ಒಳಗಡೆ ಎಲ್ಲ ಸ್ವಲ್ಪ ಲೈಟಾಗಿ ಪಿಂಕ್ ಕಲರ್ ಇರುತ್ತೆ, ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಈ ಸುವರ್ಣ ಗೆಡ್ಡೆ ಅಂತೂ ನಮಗೆ ಬಾಳೆದಿಂಡೆಲ್ಲ ಉಪಯೋಗಿಸ್ತೀವಲ್ವ, ಕಿಡ್ನಿ ಸ್ಟೋನ್ಗೆ ಒಳ್ಳೆಯದು ಅಂತ, ಏನಾದರೂ ಗಡ್ಡೆಗಳಿದ್ರೆ ಕರಗುತ್ತೆ ಅಂತ, ಅದಕ್ಕಂತೂ ತುಂಬಾ ಒಳ್ಳೆಯದು ಈ ಸುವರ್ಣಗೆಡ್ಡೆ. ಬಾಳೆದಿಂಡಾಗಿರ್ಬೋದು, ಕೆಸಬೆ ದಂಟು ಅಂತ ಬರುತ್ತೆ ಅದು, ಹಾಗೆ ಬಿದಿರು ಕಳೆ, ಇವೆಲ್ಲ ನಮಗೆ ಹೊಟ್ಟೆನಲ್ಲಿ ಇರುವಂಥ ಕಿಡ್ನಿ ಸ್ಟೋನ್ ಆಗಿರ್ಬೋದು, ಗೆಡ್ಡೆಗಳಾಗಿರ್ಬೋದು, ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ರೀತಿ ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಗೆಡ್ಡೆಗಳನ್ನೆಲ್ಲ ನಾವು ತಗೊಂಡು ಸಾಂಬಾರು ಅಥವಾ ಪಲ್ಯ, ಈ ರೀತಿ ನಮಗಿಷ್ಟ ಆಗುವಂಥ ಪಲ್ಯ ಸಾಂಬಾರನ್ನ ಮಾಡಿಕೊಂಡು ನಾವು ತಿಂದಷ್ಟು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ನಾನು ಅದನ್ನು ಕಟ್ ಮಾಡಿ ನೀರೊಳಗಡೆ ಹಾಕಿ ಇಟ್ಕೊಂಡಿದ್ದೀನಿ ತೊಳ್ಕೊಳ್ಳೋದಕ್ಕೆ. ಈ ಸಾಂಬಾರನ್ನ ಮಾಡೋದಕ್ಕೆ ನಾನಿಲ್ಲಿ 2 ಈರುಳ್ಳಿನ ತೊಗೊಂಡಿದ್ದೀನಿ, ಹಾಗೆ 2 ಗೆಡ್ಡೆ ಬೆಳ್ಳುಳ್ಳಿ, ಒಂದು 2 ಇಂಚಷ್ಟು ಹಸಿ ಶುಂಠಿ, 1 ಟೊಮೆಟೊ, ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಈರುಳ್ಳಿನ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಈರುಳ್ಳಿನ ಒಗ್ಗರಣೆಗೆ ಕಟ್ ಮಾಡಲಿಕ್ಕೆ ಹಾಕ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಈ ಸಾಂಬಾರು ಮಾಡೋದಕ್ಕೆ ಹಸಿ ತೊಗರಿಕಾಳನ್ನ ಬಳಸ್ಕೊತಾ ಇದ್ದೀನಿ. ನೀವು ಹಸಿ ತೊಗರಿಕಾಳನ್ನಾದರೂ ಬಳಸ್ಕೊಂಡು ಮಾಡ್ಬೋದು, ಅಥವಾ ತೊಗರಿಕಾಳು ಇಲ್ಲ ಅಂದ್ರೂ ತೊಗರಿ ಬೇಳೆನ ಕೂಡ ಹಾಕ್ಕೊಂಡು ಮಾಡ್ಬೋದು, ಅಥವಾ ಕಡಲೆಕಾಳು ಬರುತ್ತಲ್ವ, ಕಡಲೆಕಾಳನ್ನ ಹಾಕಿ ನೆನೆಸಿ ಅದರಿಂದ ಕೂಡ ಪಲ್ಯ, ಸಾಗು, ಈ ರೀತಿ ಸಾಂಬಾರೆಲ್ಲನೂ ಮಾಡ್ಕೋಬೋದು. ಯಾವುದಕ್ಕಾದ್ರೂ ಈ ಸುವರ್ಣಗೆಡ್ಡೆ ತುಂಬಾ ರುಚಿಯಾಗೂ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯವಾಗಿ, ಹೆಲ್ದಿಯಾಗಿ. ಮೊದಲಿಗೆ ಒಂದು ಕುಕ್ಕರ್ನ ಇಟ್ಕೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. 2 ಈರುಳ್ಳಿನಲ್ಲಿ ಒಂದು ಈರುಳ್ಳಿ ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಈರುಳ್ಳಿ ಸಾಂಬಾರಿಗೆ ರುಬ್ಬೋದಕ್ಕೆ ಹಾಕ್ಕೊತೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಸುವರ್ಣಗೆಡ್ಡೆನ ಚೆನ್ನಾಗಿ ತೊಳ್ಕೊಂಡು ಸೇರಿಸ್ಕೊಂಡು, ಹಾಗೆ ತೊಗರಿ ಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನಾವು ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ಸುವರ್ಣಗೆಡ್ಡೆ ಹಾಗೂ ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಮಸಾಲಾನ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಒಂದು ಗೆಡ್ಡೆ ಈರುಳ್ಳಿ, ಒಂದು ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ ಹಾಗೆ ಕಾಯಿ ತುರಿ ಏನು ತೊಗೊಂಡಿದ್ದೆ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ನಾನಿಲ್ಲಿ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಹತ್ರ ಏನಾದ್ರು ಕೊತ್ತಂಬರಿ, ಪುದೀನ ಆ ಥರ ಏನಾದ್ರು ಇದ್ದರೆ ಸೇರಿಸ್ಕೊಳ್ಳಿ. ಇಲ್ಲಿ ಕೊತ್ತಂಬರಿ ಇರಲಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿಲ್ಲ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ, ಹಾಕಲೇಬೇಕಂತ ಏನಿಲ್ಲ. ಸೊ ರುಬ್ಬಿರೋವಂಥ ಮಸಾಲೆನ ಹಾಕ್ಕೊಂಡು ನಾನಿಲ್ಲಿ ಖಾರಕ್ಕೆ ಬೇಕಾಗುವಷ್ಟು 2 ಸ್ಪೂನಷ್ಟು ಮಸಾಲ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ರೆಗ್ಯುಲರಾಗಿ ಸಾಂಬಾರಿಗೆ ಯಾವ ಮಸಾಲ ಪೌಡರ್ನ ಯೂಸ್ ಮಾಡ್ತೀರಾ ಅದೇ ಮಸಾಲ ಪೌಡರ್ನ ಒಂದೆರಡು ಸ್ಪೂನಷ್ಟು ಖಾರಕ್ಕೆ ಬೇಕಾಗುವಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು, ನಿಮಗೆ ಸಾಂಬಾರು ಬೇಕಾ ಅಥವಾ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬೇಕಾ, ಪಲ್ಯ ರೀತಿ ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸಾಂಬಾರನ್ನ ಮಾಡ್ತಿರೋದ್ರಿಂದ ತೆಳಗೆ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬೆಂದು ಲಾಸ್ಟಿಗೆ ಫೈನಲ್ ಆಗಿ ನಮಗೆ ಗಟ್ಟಿ ಕೂಡ ಆಗುತ್ತೆ ಬೇಳೆ. ಹಾಗೆ ಇದು ಆಲೂಗೆಡ್ಡೆ ರೀತಿ ಸಾಫ್ಟಾಗಿ ಬೆಂದ್ಕೊಳ್ಳೋದ್ರಿಂದ ಇದ್ರ ಟೇಸ್ಟೆಲ್ಲ ಚೆನ್ನಾಗಿ ಬಿಟ್ಕೊಂಡು ಇದು ಸ್ವಲ್ಪ ಗಟ್ಟಿಗಾಗ್ಬಿಡುತ್ತೆ. ಸೊ ಉಪ್ಪು ಏನಾದ್ರು ನಿಮಗೆ ಕಮ್ಮಿ ಅನಿಸಿದ್ರೆ ಉಪ್ಪನ್ನು ಹಾಕ್ಕೊಂಡು ಲಿಟಲ್ನ ಕ್ಲೋಸ್ ಮಾಡಿಕೊಂಡು, ಇದಕ್ಕೆ ಜಾಸ್ತಿ ಟೈಮ್ ಹಿಡಿಯಲ್ಲ, ನಮಗೆ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಕಾಳು ಹಾಗೆ ಸುವರ್ಣಗಡ್ಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇದಕ್ಕೆ ಜಾಸ್ತಿ ಹೊತ್ತೇನು ನಮಗೆ ಟೈಮ್ ಹಿಡಿಯಲ್ಲ. ಇವಾಗ ಒಂದು ವಿಸಲ್ ಆದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಸಾಂಬಾರು ರೆಡಿಯಾಗಿದೆ. ತುಂಬಾ ಒಳ್ಳೆಯದು ಮನುಷ್ಯನ ದೇಹಕ್ಕಂತೂ. ಗೆಡ್ಡೆ ಕಲ್ಲು ಆ ಥರ ಇರೋರಂತೂ ತುಂಬಾ ಒಳ್ಳೆಯದು. ತಿನ್ನಿ, ಈ ರೀತಿ ಗಡ್ಡೆಗಳನ್ನ ಉಪಯೋಗಿಸಿ, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಪಲ್ಯ ಮಾಡಿಕೊಂಡು ನೀವು ಕೂಡ ಊಟ ಮಾಡಿ. ನೋಡಿದ್ರಲ್ವ ಸುವರ್ಣ ಗಡ್ಡೆಯಿಂದ ಸಾಂಬಾರು ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ರೆ ಮರೀದೆ ವಿಡಿಯೋನ ಶೇರ್ ಮಾಡಿ. Please like, share, subscribe. Thank you.